ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು VAO ಅಂದರೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಂಬಂಧಪಟ್ಟ ಹಾಗೆ, ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಾನು ಮಾಡೆಲ್ ಕ್ವೆಶನ್ ಪೇಪರ್ನ ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೂ ಮುಂಚೆ ಯಾವುದೇ ರೀತಿಯಾದಂತಹ ಪರೀಕ್ಷೆಗಳನ್ನು ಮಾಡಿರಲಿಲ್ಲ. ಸೊ ಹಾಗಾಗಿ ಇದು ಒಂದು Model question paper, ಈ ರೀತಿ ಇರತ್ತೆ ಕ್ವೆಶನ್ ಪೇಪರ್ ಅಂತ ಹೇಳಿಬಿಟ್ಟು ನಾನು ನಿಮಗೆ ಕ್ವೆಶನ್ ಪೇಪರ್ನ ರಿವೈಸ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಖಂಡಿತವಾಗ್ಲೂ ಕೂಡ ಈ ವಿಡಿಯೋನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ.
ಮೊದಲನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಸ್ಥೆಯನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? State Institute of Transformation Karnataka is renamed as ಅಂತ ಇದೆ. ಸೊ ಇಲ್ಲಿ ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ ಅಂತ ಹೇಳಿ ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಸ್ಥೆಯನ್ನು ಮರುನಾಮಕರಣ ಮಾಡಿರುವಂಥದ್ದು. Karnataka State Policy and Planning Commission ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಸೊ ಎರಡನೇ ಪ್ರಶ್ನೆ ನೋಡಿ, ಆಡಳಿತದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಪರಿಣಾಮಕಾರಿಯಾಗಿ ಅಳವಡಿಸಲು ಕರ್ನಾಟಕ ಸರ್ಕಾರವು ಈ ಕೆಳಗಿನ ಯಾವ ಸಂಸ್ಥೆಗಳನ್ನು ಹೊಂದಿದೆ? Option A Centre for e Governance, option B Centre for Smart Governance, option C Karnataka State Electronics Development Corporation Limited, option D all the above ಅಂತ ಇದೆ. ಸೊ ಇಲ್ಲಿ ಆಡಳಿತದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಎಫೆಕ್ಟಿವ್ ಆಗಿ ಅಳವಡಿಸ್ಕೊಳ್ಳೋದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಆಲ್ the above, ಈ ಮೇಲೆ ಹೇಳಿರ್ತಕ್ಕಂತಹ ಮೂರು ಆಪ್ಷನ್ ಏನಿದೆ, Centre for e Governance, Smart Governance ಹಾಗೆ Karnataka State Electronics Development Corporation Limited, ಈ ಮೂರನ್ನು ಕೂಡ ಅಳವಡಿಸ್ಕೊಂಡಿರುವಂಥದ್ದು. So option D all the above ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ನೋಡಿ, ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯನ್ನು ಯಾವ ಜಲ ನಿಗಮವು ನಿರ್ಮಿಸುತ್ತಿದೆ ಅಂತ ಇದೆ. Option A Krishna Bhagya Jal Nigam Limited, option B Karnataka Neeravari Nigam Limited, option C Visvesvaraya Jal Nigam Limited, option D Kaveri Neeravari Nigama Limited ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ವಿಶ್ವೇಶ್ವರಯ್ಯ ಜಲ ನಿಗಮ್ ಲಿಮಿಟೆಡ್ ಏನಿದೆ ಸರಿಯಾದ ಆನ್ಸರ್. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪಶ್ಚಿಮ ವಾಹಿನಿ ಇದಕ್ಕೆ ಸಂಬಂಧಿಸಿದ ಯೋಜನೆಯಾಗಿದೆ. Paschima Vahini is a project related to ಅಂತ ಇದೆ. ನೀರನ್ನು ಸಂಗ್ರಹಿಸುವ ಉದ್ದೇಶದಿಂದ ಪಶ್ಚಿಮಕ್ಕೆ ಹರಿತಕ್ಕಂತಹ ನದಿಗಳಲ್ಲಿ ಕಿಂಡಿ ಅಣೆಕಟ್ಟುಗಳನ್ನು ನಿರ್ಮಿಸೋದು ಈ ಒಂದು ಪಶ್ಚಿಮ ವಾಹಿನಿಯ ಒಂದು ಉದ್ದೇಶ ಆಗಿರುವಂಥದ್ದು. ಸೊ ಆಪ್ಷನ್ ಎ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವೆಶನ್ ನೋಡಿ, ಕರ್ನಾಟಕವು ರಾಜ್ಯ ಜಲನೀತಿಯನ್ನು ಜಾರಿಗೆ ತಂದಂತಹ ವರ್ಷ ಯಾವುದು ಅಂತ ಇದೆ. The state of Karnataka has brought in state water policy in ಅಂತ ಇದೆ. 2020, 2021, 2022, 2023. ಸರಿಯಾದಂತಹ ಉತ್ತರ ಏನು? 2022ರಲ್ಲಿ ಕರ್ನಾಟಕ ರಾಜ್ಯ ಜಲನೀತಿಯನ್ನು ಜಾರಿಗೆ ತಂದಿರುವಂಥದ್ದು.
ನೆಕ್ಸ್ಟು ವರುಣ ಮಿತ್ರ ಅನ್ನುವಂಥದ್ದು ಒಂದು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. So Varuna Mitra is a dash. ಹವಾಮಾನ ಮತ್ತು ಬೆಳೆಗೆ ಸಂಬಂಧಿಸಿ ರೈತರಿಗೆ ನೆರವಾಗುವ 24x7 ಸಂವಾದಾತ್ಮಕ ಸಹಾಯ ಕೇಂದ್ರ. ಆಪ್ಷನ್ ಬಿ SDRFನ ಮಳೆ ಮುನ್ಸೂಚನೆ ವ್ಯವಸ್ಥೆ. ಆಪ್ಷನ್ ಸಿ ಭಾರೀ ಮಳೆ ಪೀಡಿತ ಪ್ರದೇಶಗಳಿಗೆ ಸಹಾಯವಾಣಿ. ಆಪ್ಷನ್ ಡಿ ಮೋಡ ಬಿತ್ತನೆಗೆ ಸಂಬಂಧಿಸಿದ ಯೋಜನೆ. ಸೊ ಇಲ್ಲಿ ವರುಣ ಮಿತ್ರ ಅನ್ನುವಂಥದ್ದು ಹವಾಮಾನ ಮತ್ತು ಬೆಳೆಗೆ ಸಂಬಂಧಿಸಿ ರೈತರಿಗೆ ನೆರವಾಗುವಂತಹ ಒಂದು ಸಂವಾದಾತ್ಮಕ ಸಹಾಯ ಕೇಂದ್ರ ಆಗಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಕರ್ನಾಟಕದ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಇಲ್ಲಿ ನೆಲೆಗೊಂಡಿದೆ ಅಂತ ಇದೆ. ಕರ್ನಾಟಕದ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಸರಿಯಾದಂತಹ ಉತ್ತರ, ಬೆಂಗಳೂರಿನಲ್ಲಿ ಈ ಒಂದು ಕರ್ನಾಟಕದ ಪರಿಸರ ನಿರ್ವಹಣೆ ಮತ್ತು ಸಂಶೋಧನಾ ನೀತಿ ಸಂಸ್ಥೆ ಲೊಕೇಟ್ ಆಗಿರುವಂಥದ್ದು. FRUITS ಪೋರ್ಟಲ್ನ ಸರಿಯಾದಂತಹ ವಿಸ್ತರಣೆ ಏನು ಅಂತ ಇದೆ ಎಂಟನೇ ಪ್ರಶ್ನೆ. Option A farmer records and unified beneficiary based information system. Option B farmer registration and a unified beneficiary information system. Option C farmer related unified beneficiary IT system. Option D farmer and rain related unified beneficiary IT system ಅಂತ ಇದೆ. ಸೊ ಇಲ್ಲಿ FRUITSನ ಒಂದು ಸರಿಯಾದಂತಹ ವಿಸ್ತರಣೆ ಏನಪ್ಪ ಅಂತ ಹೇಳಿದ್ರೆ farmer registration and unified beneficiary information system ಅಂತ ಆಪ್ಷನ್ ಬಿ ಏನಿದೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ ನೋಡಿ, ಕರ್ನಾಟಕದ ಸೈಬರ್ ಸೆಕ್ಯೂರಿಟಿ ಆಪರೇಟಿಂಗ್ ಸೆಂಟರ್ ಈ ಕೆಳಗಿನವರಿಂದ ಬೆಂಬಲವನ್ನು ಪಡಿತಾ ಇದೆ ಅಂತ. ಕರ್ನಾಟಕದ ಸೈಬರ್ ಸೆಕ್ಯೂರಿಟಿ ಆಪರೇಟಿಂಗ್ ಸೆಂಟರ್ ಏನಿದೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಮೂರು ಆಪ್ಷನಲ್ಲಿ ಯಾವುದರಿಂದ ಸಹಾಯವನ್ನು ಅಥವಾ ಬೆಂಬಲವನ್ನು ಪಡ್ಕೊಳ್ತಾ ಇದೆ ಅಂತ ಹೇಳಿ. The Indian Computer Emergency Response Team, option B Ministry of Electronics and Information Technology, option C National Critical Information Infrastructure Protection Centre, option D all the above ಅಂತ ಇದೆ. ಸೊ ಇಲ್ಲಿ ಕರ್ನಾಟಕದ ಸೈಬರ್ ಸೆಕ್ಯೂರಿಟಿ ಆಪರೇಟಿಂಗ್ ಸೆಂಟರ್ ಏನಿದೆ ಆಲ್ the above ಈ ಮೂರು ಕೊಟ್ಟಿರ್ತಕ್ಕಂತಹ ಆಪ್ಷನ್ಗಳಲ್ಲಿ ಈ ಮೂರರಿಂದನೂ ಕೂಡ ಇದು ಏನು ಸಪೋರ್ಟನ್ನು ಪಡ್ಕೊಳ್ತಾ ಇರೋ ಅಂಥದ್ದು. ನೆಕ್ಸ್ಟು 10ನೇ ಪ್ರಶ್ನೆ, ಕರ್ನಾಟಕದ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ಈ ಮಾದರಿಯ ಸೇವೆಯಾಗಿದೆ. ಯಾವ ರೀತಿಯಾದಂತಹ ಸೇವೆಯನ್ನು ಒದಗಿಸ್ತಾ ಇದೆ ಕರ್ನಾಟಕದ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ಅಂತ ಹೇಳಿ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ನೋಡಿ, ಆಪ್ಷನ್ ಸಿ G2E ಅನ್ನೋದೇನಿದೆ ಸರಿಯಾದಂತಹ ಉತ್ತರ. 11ನೇ ಪ್ರಶ್ನೆ, ನಾಗರಿಕರು ತಮ್ಮ ವೈಯಕ್ತಿಕ ದಾಖಲೆಗಳನ್ನು ಯಾವುದೇ ಸಮಯದಲ್ಲಿ ಬೇಕಾದರೂ ಪಡೆಯಲು ಯಾವ ವ್ಯವಸ್ಥೆಯು ಸಹಾಯ ಮಾಡುತ್ತದೆ ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಬಿ ಡಿಜಿ ಲಾಕರ್ ಏನಿದೆ ಸರಿಯಾದಂತಹ ಉತ್ತರ.
12ನೇ ಪ್ರಶ್ನೆ, ಕನ್ನಡದ ನಿಘಂಟುಗಳು ಮತ್ತು ಪದಕೋಶಗಳನ್ನು ಸಾರ್ವಜನಿಕ ಬಳಕೆಗೆ ದೊರಕಿಸಲು ಕರ್ನಾಟಕ ಸರ್ಕಾರವು ಈ ಜಾಲತಾಣ ಆರಂಭಿಸಿದೆ. ಯಾವ ಜಾಲತಾಣವನ್ನು ಆರಂಭಿಸಿದೆ ಅಂತ ಹೇಳಿದರೆ ಆಪ್ಷನ್ ಬಿ ಪದಕಣಜ ಅನ್ನುವಂಥ ಒಂದು ಜಾಲತಾಣವನ್ನು ಆರಂಭಿಸಿರುವಂಥದ್ದು. 13ನೇ ಪ್ರಶ್ನೆ ನೋಡಿ, ಕರ್ನಾಟಕದ ಅರಣ್ಯದ ಕುರಿತಾದ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಮೊದಲನೇ ನೋಡಿ, ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆಯು ತನ್ನ ಒಟ್ಟು ವಿಸ್ತೀರ್ಣದಲ್ಲಿ ಹೆಚ್ಚಿನ ಶೇಕಡವಾರು ಅರಣ್ಯ ಪ್ರದೇಶವನ್ನು ಹೊಂದಿದೆ. ಆಪ್ಷನ್ 2 ಅಂದರೆ ಹೇಳಿಕೆ 2, ಉತ್ತರ ಕನ್ನಡ ಜಿಲ್ಲೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದ ಜಿಲ್ಲೆಯಾಗಿದೆ. ಮೂರನೇ ಹೇಳಿಕೆ, ವಿಜಯಪುರ ಜಿಲ್ಲೆ ತನ್ನ ಒಟ್ಟು ಪ್ರದೇಶದ ಕನಿಷ್ಠ ಶೇಕಡವಾರು ಅರಣ್ಯ ಪ್ರದೇಶವನ್ನು ಹೊಂದಿದೆ ಮತ್ತು ಕರ್ನಾಟಕದಲ್ಲಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆಯಾಗಿದೆ ಅಂತ ಇದೆ. ಸೊ ಈ ಮೂರು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನುವಂಥದ್ದನ್ನು ನೀವು ಹೇಳಬೇಕಾಗುತ್ತೆ. ಸೊ ಇಲ್ಲಿ option D all the above are correct ಅಂತ ಇದೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಈ ಮೂರು ಹೇಳಿಕೆಗಳು ಕೂಡ ಸರಿಯಾಗಿದೆ ಅನ್ನುವಂಥದ್ದನ್ನು ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಕರ್ನಾಟಕದ ಬಗ್ಗೆ ಈ ಹೇಳಿಕೆಗಳನ್ನು ಪರಿಗಣಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಕರ್ನಾಟಕದ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದರೆ ಇದರಲ್ಲಿ ಯಾವುದು ಕರೆಕ್ಟ್ ಯಾವುದು ರಾಂಗ್ ಅಂತ ನೀವು ಹೇಳಬೇಕಾಗುತ್ತೆ. ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳಿವೆ. There are 5 national parks in Karnataka. ಕರ್ನಾಟಕದಲ್ಲಿ 5 ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. There are 5 tiger reserves in Karnataka. ಕರ್ನಾಟಕದಲ್ಲಿ 4 ರಾಮ್ಸರ್ ತಾಣಗಳಿವೆ. There are 4 Ramsar sites in Karnataka ಅಂತ ಇದೆ. ಸೊ ಇಲ್ಲಿ ಯಾವುದು ಕರೆಕ್ಟ್ ಅಂತ ಹೇಳಿದ್ರೆ all the above are correct ಅನ್ನೋದು ಏನಿದೆ ಸರಿಯಾದಂತಹ ಉತ್ತರ. ನಮ್ಮ ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳಿವೆ, 5 ಹುಲಿ ಸಂರಕ್ಷಿತ ಪ್ರದೇಶಗಳಿವೆ, ಹಾಗೆ 4 ರಾಮ್ಸಾರ್ ತಾಣಗಳು ಇರೋ ಅಂಥದ್ದು. ನೆಕ್ಸ್ಟ್ ಒಂದು ಕ್ವೆಶನ್ ನೋಡಿ, 15ನೇ ಪ್ರಶ್ನೆ, 2022-23ರಲ್ಲಿ ಯಾವ ಜಿಲ್ಲೆ ಅತ್ಯಂತ ಕಡಿಮೆ ತಲಾ ಆದಾಯವನ್ನು ಹೊಂದಿದೆ? Which of the following district has lower per capita income in 2022 and 23? So answer ಏನು? ಕಲಬುರ್ಗಿ. ಕಲಬುರಗಿಯಲ್ಲಿ 2022-23ರಲ್ಲಿ ಬಹಳ ಕಡಿಮೆ ತಲಾ ಆದಾಯವನ್ನು ಹೊಂದಿರತಕ್ಕಂತಹ ಜಿಲ್ಲೆ ಅಂತ ಹೇಳುವಂಥದ್ದು. 16ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಅರಿವು ಕೇಂದ್ರ ಎಂದು ಮರುನಾಮಕರಣಗೊಂಡ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳನ್ನು RDPR ಇಲಾಖೆ ವಹಿಸಿಕೊಂಡಿರುವಂಥದ್ದು. ನರೇಗಾ ಕಾರ್ಮಿಕರಲ್ಲಿ ಸಾಂಕ್ರಾಮಿಕವಲ್ಲದ ರೋಗಗಳನ್ನು ಶೀಘ್ರವಾಗಿ ತಡೆಗಟ್ಟುವ ಉದ್ದೇಶದಿಂದ ವೇದಿಕೆಯಲ್ಲಿ ಗ್ರಾಮ ಆರೋಗ್ಯ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ ಮತ್ತು ಕಾರ್ಮಿಕರಿಗೆ ಆರೋಗ್ಯ ಕಿಟ್ಗಳನ್ನು ವಿತರಿಸಲಾಯಿತು ಎಲ್ಲ 31 ಜಿಲ್ಲೆಗಳಲ್ಲಿ. ಸೊ ಈ ಎರಡು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದು option C both 1 and 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಎರಡು ಹೇಳಿಕೆಗಳು ಕೂಡ ಸರಿಯಾಗಿದೆ ಅನ್ನುವಂಥದ್ದು ಇಲ್ಲಿ ಆನ್ಸರ್ ಆಗಿ ಕೊಟ್ಟಿರುವಂಥದ್ದು.
ಇಲ್ಲಿ ನೆಕ್ಸ್ಟ್ 17ನೇ ಪ್ರಶ್ನೆ ನೋಡಿ, 2023-24ರ ಅವಧಿಯಲ್ಲಿ ಕರ್ನಾಟಕದಲ್ಲಿ ಬರ ಹೆಚ್ಚಾಗಿತ್ತು. ಸೊ ಎಲ್ಲರಿಗೂ ಗೊತ್ತಾಗಿದೆ ನೀರಿಗೆ ಎಷ್ಟು ಸಮಸ್ಯೆ ಆಗಿತ್ತು ಅಂತ ಹೇಳಿ. ಸೊ ಎಷ್ಟು ತಾಲೂಕುಗಳನ್ನು ಘೋಷಿಸಲಾಗಿದೆ ಬರಗಾಲದ ಪರಿಣಾಮವಾಗಿ ಕೃಷಿ ಬೆಳೆಗಳ ವಿಸ್ತೀರ್ಣ ಮತ್ತು ಉತ್ಪಾದನೆಯಲ್ಲಿ ಕುಸಿತ ಉಂಟಾಗಿದೆ ಅಂತ ಹೇಳಿಬಿಟ್ಟು ಅಂತ. ಸೊ ಇಲ್ಲಿ 223 ಅನ್ನೋದು ಸರಿಯಾದಂತಹ ಉತ್ತರ. 18ನೇ ಪ್ರಶ್ನೆ ನೋಡಿ, 2024-25ರ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದ 5 ಖಾತರಿಗಳಿಗೆ ಎಷ್ಟು ಹಣವನ್ನು ನಿಗದಿಪಡಿಸಲಾಗಿದೆ ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಏನು ಕೊಟ್ಟಿದ್ದಾರೆ, 52,000 ಕ್ರೋರ್ಸ್, 52,000 ಕೋಟಿ ರೂಪಾಯಿಗಳನ್ನು 2024-25ರ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಿಗೆ ಏನು ಕೊಟ್ಟಿದ್ರು ಅದಕ್ಕೆ ಇನ್ವೆಸ್ಟ್ ಮಾಡಿರೋ ಅಂಥದ್ದು. 19ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳನ್ನು ಗುರುತಿಸಲಾಗಿದೆ? How many national parks are identified in Karnataka ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಬಂದು ಏನು, 5 ನ್ಯಾಷನಲ್ ಪಾರ್ಕ್ಸ್ ಇರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಆಪ್ಷನ್ ಡಿ ಸರಿಯಾದ ಉತ್ತರ. 20ನೇ ಪ್ರಶ್ನೆ, ಕರ್ನಾಟಕದ ಸಮಾಜವಾದಿ ಮಾದರಿ ಹೋರಾಟಗಳಿಗೆ ಈ ಕೆಳಗಿನವುಗಳಲ್ಲಿ ಯಾವುದು ಉದಾಹರಣೆಯಾಗಿದೆ? ಆಪ್ಷನ್ ಎ 1951ರಲ್ಲಿ ನಡೆದಂತಹ ಕಾಗೋಡು ಸತ್ಯಾಗ್ರಹ, ಆಪ್ಷನ್ ಬಿ 1973ರಲ್ಲಿ ನಡೆದ ಸಂಡೂರು ಸತ್ಯಾಗ್ರಹ, ಆಪ್ಷನ್ ಸಿ ಎ ಮತ್ತು ಬಿ ಸರಿಯಾಗಿದೆ ಅಂತ ಇದೆ. ಸೊ ಇಲ್ಲಿ ಕರ್ನಾಟಕದ ಸಮಾಜವಾದಿ ಮಾದರಿ ಹೋರಾಟಗಳಿಗೆ ಆಪ್ಷನ್ ಸಿ ಏನಿದೆ, ಎ ಮತ್ತು ಬಿ ಎರಡೂ ಸರಿಯಾಗಿದೆ ಅನ್ನೋದು ಸರಿಯಾದಂತಹ ಆನ್ಸರ್ ಸ್ನೇಹಿತರೆ. ಇನ್ನು 21ನೇ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಸಣ್ಣ ಹಿಡುವಳಿಗಳ ಗಾತ್ರ ಎಷ್ಟು ಅಂತ ಇದೆ. The size of small holdings in Karnataka is ಅಂತ ಇದೆ. ಆಪ್ಷನ್ ಎ 1 to 2 hectare ಅನ್ನುವಂಥದ್ದು ಸರಿಯಾದ ಆನ್ಸರ್. 22ನೇ ಒಂದು ಪ್ರಶ್ನೆ, ಸ್ವಾತಂತ್ರ್ಯದ ನಂತರ ಮೈಸೂರು ಟೆನೆನ್ಸಿ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು? In which year was Mysuru Tenancy Act passed after independence? 1952 ಇಲ್ಲಿ ಆನ್ಸರ್ ಕೊಟ್ಟಿರುವಂಥದ್ದು. 1952ರಲ್ಲಿ ಮೈಸೂರು ಟೆನೆನ್ಸಿ ಕಾಯ್ದೆಯನ್ನು ಅಂಗೀಕಾರ ಮಾಡಿರುವಂಥದ್ದು. 23ನೇ ಪ್ರಶ್ನೆ, ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ 2020ರ ಉಲ್ಲೇಖದೊಂದಿಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಒಂದನೇ ಒಂದು ಹೇಳಿಕೆ ನೋಡಿ, ಕೃಷಿ ಭೂಮಿ ಖರೀದಿ ಮತ್ತು ಖರೀದಿದಾರರ ಮೇಲಿನ ನಿರ್ಬಂಧವನ್ನು ತೆಗೆದುಹಾಕುವುದು, ಅಂತಹ ಕೃಷಿ ಭೂಮಿಯನ್ನು ಕೃಷಿ ಉದ್ದೇಶಕ್ಕೋಸ್ಕರ ಮಾತ್ರ ಬಳಸಬೇಕು. ಎರಡನೇ ಒಂದು ಹೇಳಿಕೆ, ಎ ವರ್ಗದ ನೀರಾವರಿ ಭೂಮಿಯನ್ನು ಕೃಷಿ ಉದ್ದೇಶಕ್ಕಾಗಿ ಮಾತ್ರ ಮಾರಾಟ ಮಾಡಬೇಕು ಅಂತೇಳಿ ಎರಡು ಹೇಳಿಕೆಗಳು ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಆಪ್ಷನಲ್ಲಿ ಏನಂತ ಇದೆ ಅಂತ ಹೇಳಿದ್ರೆ ಬೋತ್ 1 and 2 correct ಅಂತ ಇದೆ. ಈ ಒಂದನೇ ಹೇಳಿಕೆ ಮತ್ತು ಎರಡನೇ ಹೇಳಿಕೆ ಎರಡು ಸಹ ಇಲ್ಲಿ ಕರೆಕ್ಟ್ ಆಗಿದೆ ಅಂತ ಹೇಳಿರುವಂಥದ್ದು. ನೆಕ್ಸ್ಟು 24ನೇ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಸಾರ್ವಜನಿಕ ಹಿತಾಸಕ್ತಿ ಘೋಷಣೆಯ ಮೂಲಕ ಯಾವ ವರ್ಷದಲ್ಲಿ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡಿದೆ ಅಂತ ಇದೆ.
1995 ಸರಿಯಾದಂತಹ ಉತ್ತರ. 1995ರಲ್ಲಿ ಕರ್ನಾಟಕ ಸರ್ಕಾರ ಏನು ಮಾಡಿದೆ? ಸಾರ್ವಜನಿಕ ಹಿತಾಸಕ್ತಿ ಘೋಷಣೆ ಮಾಡೋದ್ರ ಮುಖಾಂತರ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡಿರೋ ಅಂಥದ್ದು. 25ನೇ ಪ್ರಶ್ನೆ, ಕರ್ನಾಟಕ ದಿಶಾಂಕ್ ಆ್ಯಪ್ ಏನಿದೆ ಈ ಕೆಳಗಿನ ಯಾವ ಒಂದು ಮಾಹಿತಿಯನ್ನು ಪಡೆಯೋದಕ್ಕೋಸ್ಕರ ಈ ಒಂದು ಅಪ್ಲಿಕೇಶನನ್ನು ಬಳಸಬಹುದು ಅಂತ ಇದೆ. ಒಂದನೇ ಆಪ್ಷನ್ ನೋಡಿ, ಮಾಲೀಕರು ಅಥವಾ ಮಾಲೀಕರ ಹೆಸರು, ಭೂಮಿಯ ವಿಧಗಳು, ಸರ್ಕಾರಿ ಸ್ವಾಮ್ಯದಾಗಿರ್ಬೋದು ಅಥವಾ ಖಾಸಗಿ ಒಡೆತನದ್ದಾಗಿರ್ಬೋದು, ಅರಣ್ಯ, ಕೆರೆಕಟ್ಟೆ, ರಾಜಕಾಲುವೆ, ಗೋಮಾಳ, ಭೂಮಿ, ರಸ್ತೆಗಳು, ಸೊ ಈ ರೀತಿಯಾಗಿರ್ತಕ್ಕಂಥದ್ದು. ಇನ್ನು ಆಪ್ಷನ್ ಸಿ ಹಕ್ಕುಗಳು, ಹಿಡುವಳಿ ಮತ್ತು ಬೆಳೆಗಳ ದಾಖಲೆಗಳ ವಿವರಗಳನ್ನು ದಾಖಲೆ ಮಾಡ್ಕೊಳ್ಳೋದಕ್ಕೋಸ್ಕರ. ಇನ್ನು ಆಪ್ಷನ್ ಡಿ ಮೇಲಿನ ಎಲ್ಲವೂ, ಆಲ್ ಆಫ್ the above ಅಂತ ಇದೆ. ಸೊ ಇಲ್ಲಿ ಕರ್ನಾಟಕ ದಿಶಾಂಕ್ ಅಪ್ಲಿಕೇಶನ್ ಏನಿದೆ ಈ ಮೂರು ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, ಎ ಮತ್ತು ಬಿ, ಸಿ ಎಲ್ಲವನ್ನು ಕೂಡ ಇದನ್ನು ದಾಖಲೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಕರ್ನಾಟಕ ದಿಶಾಂಕ್ ಅಂತಕ್ಕಂತಹ ಅಪ್ಲಿಕೇಶನನ್ನು ಬಳಸ್ತಾರೆ. ನೆಕ್ಸ್ಟು 26ನೇ ಪ್ರಶ್ನೆ, ಕರ್ನಾಟಕದಲ್ಲಿ BD Jatti ಸಮಿತಿಯನ್ನು ಯಾವ ವರ್ಷದಲ್ಲಿ ನೇಮಿಸಲಾಯಿತು? In which year was BD Jatti committee appointed in Karnataka? Option B 1957. 1957ರಲ್ಲಿ ಈ ಒಂದು BD Jatti ಸಮಿತಿಯನ್ನು ಕರ್ನಾಟಕದಲ್ಲಿ ನೇಮಕ ಮಾಡಿಕೊಳ್ತಾರೆ. 27ನೇ ಪ್ರಶ್ನೆ, 1953-55ರ ಹಿಂದುಳಿದ ವರ್ಗಗಳ ಆಯೋಗದ ನೇತೃತ್ವವನ್ನು ಯಾರು ವಹಿಸಿದ್ರು ಅಂತ ಹೇಳಿ. So the Backward Classes Commission of 1953 to 1955 was headed by ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಸಿ ಏನಿದೆ, ಕಾಕಾ ಕಾಲೇಲ್ಕರ್ ಅವರು ಈ ಒಂದು ಆಯೋಗದ ನೇತೃತ್ವವನ್ನು ವಹಿಸಿದ್ರು. ಆಪ್ಷನ್ ಸಿ ಏನಿದೆ, ಕಾಕಾ ಕಾಲೇಲ್ಕರ್ ಸರಿಯಾದ ಉತ್ತರ. 28ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಗ್ರಾಮೀಣ ಸಾಲದ ಸಾಂಸ್ಥಿಕ ಮೂಲಗಳು ಅಂತ ಇದೆ? So which of the following are institutional sources of rural credit? Option A ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ರೀಜನಲ್ ರೂರಲ್ ಬ್ಯಾಂಕ್ಸ್ ಏನಿದಾವೆ ಗ್ರಾಮೀಣ ಸಾಲದ ಸಾಂಸ್ಥಿಕ ಮೂಲಗಳು. 29ನೇ ಪ್ರಶ್ನೆ, ಭಾರತ ಸರ್ಕಾರವು ಗ್ರಾಮೀಣ ಅಭಿವೃದ್ಧಿಗಾಗಿ ಈ ಕಾರ್ಯಕ್ರಮಗಳಲ್ಲಿ ಯಾವುದನ್ನು ಆರಂಭ ಮಾಡಿದೆ ಅಂತ ಇದೆ. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರಲ್ವಾ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ, ಆಮೇಲೆ ಮೂರನೇದು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಆಪ್ಷನ್ ಡಿ ಮೇಲಿನ ಎಲ್ಲ, ಆಲ್ ಆಫ್ the above ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು? ಆಪ್ಷನ್ ಡಿ, ಈ ಮೇಲೆ ಕೊಟ್ಟಿರ್ತಕ್ಕಂತಹ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಆಗಿರ್ಬೋದು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಆಗಿರ್ಬೋದು, ಹಾಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಆಗಿರ್ಬೋದು, ಇದೆಲ್ಲವೂ ಕೂಡ ಏನು ಭಾರತ ಸರ್ಕಾರ ಗ್ರಾಮೀಣ ಅಭಿವೃದ್ಧಿಗೋಸ್ಕರ ಕೈಗೊಂಡಂತಹ ಕೆಲವೊಂದು ಯೋಜನೆಗಳು ಅಂತ ಹೇಳ್ಬೋದು. ಇನ್ನು 30ನೇ ಪ್ರಶ್ನೆ, ರಾಷ್ಟ್ರೀಯ ಪಂಚಾಯತ್ ದಿವಸವನ್ನು ಯಾವಾಗ ಆಚರಣೆ ಮಾಡ್ತೀವಿ? The National Panchayat Divas celebrated on ಅಂತ ಇದೆ. April 10th, April 14th, April 24th and April 25th. ಯಾವಾಗ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಏಪ್ರಿಲ್ 24th, April 24ನೇ ತಾರೀಕಿನಂದು ನಾವು ರಾಷ್ಟ್ರೀಯ ಪಂಚಾಯತ್ ದಿವಸವನ್ನು ಆಚರಣೆ ಮಾಡುವಂಥದ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು 30 ಪ್ರಶ್ನೆಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಇದರ ಮುಂದುವರೆದ ಭಾಗವನ್ನು ನಾನು ತಿಳಿಸ್ಕೊಡ್ತೀನಿ. 100 ಕ್ವೆಶನ್ಸ್ ಇರುವಂಥದ್ದು ಒಂದು ಕ್ವೆಶನ್ ಪೇಪರಲ್ಲಿ. ನಾನು ಇವತ್ತಿನ ವಿಡಿಯೋದಲ್ಲಿ 30 ಕ್ವೆಶನ್ಸ್ಗಳನ್ನ ಮಾತ್ರ ತಿಳಿಸಿದ್ದೀನಿ. ಪಾರ್ಟ್ 2 ಎರಡನೇ ಭಾಗದ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಉಳಿದಂತಹ ಪ್ರಶ್ನೋತ್ತರಗಳನ್ನ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.